ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಹಾಗೂ ಪುರಾತತ್ವ ಸಂಗ್ರಹಾಲಯಗಳು ಮತ್ತು ಪರಂಪರೆ ಇಲಾಖೆ ವತಿಯಿಂದ ನವೆಂಬರ್ 25ರವರೆಗೆ ನಡೆಯುವ ವಿಶ್ವ ಪಾರಂಪರಿಕ ಸಪ್ತಾಹ ಹಾಗೂ ಶಾಶ್ವತ ಛಾಯಾಚಿತ್ರ ಪ್ರದರ್ಶನ ಗ್ಯಾಲರಿ ಸಹಿತ ವ್ಯಾಖ್ಯಾನ ಕೇಂದ್ರವನ್ನು ಸಂಸದರಾದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಬುಧವಾರ ಚಾಲನೆ ನೀಡಿದರು.
ಅಣ್ಣ, ಸ್ವಲ್ಪ ಬ್ಯಾಕ್ ಬನ್ನಿ ಅಣ್ಣ.
ಬಳಿಕ ಮಾತನಾಡಿದ ಸಂಸದರು, ಕೊಡಗು ಜಿಲ್ಲೆಗೆ ತನ್ನದೇ ಆದ ಇತಿಹಾಸವಿದ್ದು, 1600 ವರ್ಷಗಳ ಹಿಂದೆಯೇ ಕೊಡಗನ್ನ ಹಲವರು ಆಡಳಿತ ಮಾಡಿದ್ದು, ಕೊಡಗಿನ ಇತಿಹಾಸ, ಪರಂಪರೆ ಮತ್ತು ಸಂಸ್ಕೃತಿಯ ಬಗ್ಗೆ ಪ್ರತಿಯೊಬ್ಬರೂ ತಿಳಿದುಕೊಳ್ಳುವಂತಾಗಬೇಕೆಂದರು. ಕೊಡಗಿನ ಇತಿಹಾಸ, ಸಂಸ್ಕೃತಿ, ಪರಂಪರೆ, ಕಲೆಗಳು ಶ್ರೀಮಂತಿಕೆಯನ್ನು ಹೊಂದಿದ್ದು, ಅದನ್ನು ಮುಂದಿನ ಪೀಳಿಗೆಗೆ ಉಳಿಸಿ ಬೆಳೆಸುವಂತಾಗಬೇಕು. ಆ ನಿಟ್ಟಿನಲ್ಲಿ ಕೋಟೆಯಲ್ಲಿ ಇತಿಹಾಸದ ಪಾರಂಪರಿಕ ಛಾಯಾಚಿತ್ರ ಪ್ರದರ್ಶನ ಮತ್ತಿತರ ಕಲಾ ಚಟುವಟಿಕೆಗಳು ನಡೆಯುವಂತಾಗಬೇಕೆಂದರು. ನಗರದ ಕೋಟೆಯನ್ನು ಮತ್ತಷ್ಟು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರದಿಂದ ಅನುದಾನ ಒದಗಿಸಲಾಗುತ್ತೆ. ಕೋಟೆಯನ್ನು ಶಾಶ್ವತ ಪಾರಂಪರಿಕ ಕೇಂದ್ರವನ್ನಾಗಿ ಮಾಡುವಲ್ಲಿ ಎಲ್ಲ ರೀತಿಯ ಪ್ರಯತ್ನ ಮಾಡಲಾಗುವುದೆಂದು ಯದುವೀರ್ ಚಾಮರಾಜ ಒಡೆಯರ್ ಅವರು ಹೇಳಿದರು. ಕಲೆ, ಸಂಸ್ಕೃತಿ, ಸಾಹಿತ್ಯ, ಪರಂಪರೆ ಸಂಬಂಧ ನಗರದ ಕೋಟೆ ಹಳೆ ವಿಧಾನ ಸಭಾಂಗಣದಲ್ಲಿ ಕಾರ್ಯಕ್ರಮಗಳು ಕೂಡ ಜರುಗುವಂತಾಗಬೇಕು, ಸಾರ್ವಜನಿಕರ ವೀಕ್ಷಣೆಗೆ ಅವಕಾಶವಾಗುವಂತಾಗಬೇಕೆಂದು ಸಂಸದರು ಸಲಹೆ ಮಾಡಿದರು.
ಪರಂಪರೆಯ ಸಪ್ತಾಹ ಅಂಗವಾಗಿ ಇಲ್ಲಿ ನಮ್ಮ ಮಡಿಕೇರಿಯ ಒಂದು ಕೋಟೆಯಲ್ಲಿ ಕೆಲವು ಪ್ರದರ್ಶನಗಳು ಇವತ್ತು ಸೃಷ್ಟಿಸಿದ್ದಾರೆ. ನಮ್ಮ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅತ್ಯಂತ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಜೊತೆಗೆ ಈ ಒಂದು ಕೋಟೆಯ ಒಂದು ಸಂರಕ್ಷಣೆಗಾಗಿ ಭಾಳಷ್ಟು ಪ್ರಸ್ತಾಪಗಳು ಇದ್ದಾವೆ, ಅದೆಲ್ಲನೂ ಪರಿಶೀಲನೆ ಮಾಡಿದ್ದೀವಿ. ಇದು ನಮ್ಮ ಕೇಂದ್ರದ ಅಡಿಯಲ್ಲಿ ಒಂದು ಒಳ್ಳೆಯ ಯೋಜನೆ ಇದೆ. ಅದು ನಮ್ಮ ಮೈಸೂರಲ್ಲೂ ಕೂಡ ನಮ್ಮ ಅಟಾರ ಕಚೇರಿ ಬಿಲ್ಡಿಂಗ್ ಏನಿದೆ ಅದರ ಒಂದು ಮೂಲಕ ಅಲ್ಲಿ ಅದರ ಸಂರಕ್ಷಣೆಗಾಗಿ ಇವತ್ತು DPR preparation ಒಂದು ಸ್ಟೇಜಲ್ಲಿದೆ. ಅದು ಈ ಸ್ವದೇಶಿ ದರ್ಶನ್ ಅಂತ ಇಂಥ ಒಂದು ಒಳ್ಳೆ ಸ್ಥಳಗಳನ್ನ ಅದು ಸಂರಕ್ಷಣೆ ಮಾಡೋ ಜೊತೆಗೆ ಇದಕ್ಕೆ ಅಲ್ಲಿ ಸ್ಥಳೀಯ ಒಂದು ಏನು ಪರಂಪರೆ ಇದೆ, ಅದರ ಒಂದು ಏನು ಸಂಸ್ಕೃತಿ ಇದೆ, ಅದನ್ನು ಒಂದು ಪ್ರದರ್ಶನ ಮಾಡೋ ದೃಷ್ಟಿಯಲ್ಲಿ ಮತ್ತು ಒಂದು ವೇದಿಕೆ ಕೊಡೋದಕ್ಕೆ, ಅಂದರೆ ಅದನ್ನ ಒಂದು ಜೀವಿತವಾದಂಥ ಒಂದು ಪಾರಂಪರ್ಯ ದೃಷ್ಟಿಯಲ್ಲಿ ಅದಕ್ಕೆ ಒಂದು ರಕ್ಷಣೆ ಕೊಡೋ ಒಂದು ದಿಕ್ಕಿನಲ್ಲಿ ಆ ಒಂದು ಯೋಜನೆ ಇದೆ. ಅದು ಇಲ್ಲೂ ಕೂಡ ನಾವು ಯಾವ ರೀತಿ ತರ್ಬೋದು ಅಂತ ನಾವು ಪ್ರಸ್ತಾಪ ಮಾಡೋದಕ್ಕೆ ಇವತ್ತು ಮುಂದುವರಿತಾ ಇದ್ದೀವಿ.
ಸರ್, ಕೋಟೆ ಬಹುತೇಕ ನವೀಕರಣ ಆಗಿದೆ. ಸಾರ್ವಜನಿಕರ ದರ್ಶನಕ್ಕೆ ಅದು ಯಾವಾಗ ಲಭ್ಯ ಆಗೋದು, ಉದ್ಘಾಟನೆ ಆಗ್ಬೋದು?
ನನಗೆ ಇದು ಸಂಪೂರ್ಣವಾಗಿ ಒಂದು ರೀತಿ ಸಮಾಧಾನ ಆಗಿಲ್ಲ. ಇಲ್ಲಿರುವಂಥದ್ದು ಎಲ್ಲ ವಸ್ತುಗಳು ಸಾಮಾನ್ಯ ಪಾರಂಪರೆಗೆ ಸೇರಿರುವಂಥದ್ದು. ಕೊಡಗು ಪಾರಂಪರ್ಯದು ಇಲ್ಲಿ ಅಷ್ಟೊಂದು ವಸ್ತುಗಳು ಇಲ್ಲ. ಅಂದರೆ ಇಲ್ಲಿದೆ, ಅದನ್ನ ಒಂದು ರೀತಿಯಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಪ್ರದರ್ಶನ ಮಾಡಬೇಕಾಗಿರೋದು ಅತಿ ಅವಶ್ಯ. ಇಲ್ಲಿ ಒಂದು ಆರ್ಕಿಯಾಲಜಿಕಲ್ ಸರ್ವೆ ಅವ್ರದ್ದು ಮತ್ತು ಬೇರೆ ಬೇರೆ ಸಾಮಾನ್ಯ ಒಂದು ಭಾರತೀಯ ಪಾರಂಪರೆಗೆ ಸಂಬಂಧಪಟ್ಟಿರುವಂಥದ್ದು ಇದೆ, ಒಳ್ಳೇದು ಇರಲಿ ಅದನ್ನು ಕೂಡ. ಆದರೆ ಸ್ಥಳೀಯ ಒಂದು ಕೊಡಗು ಇತಿಹಾಸ, ಇಲ್ಲಿರುವಂಥದ್ದು ಪಾರಂಪರೆ ಏನು ಒಂದು ಅತ್ಯದ್ಭುತವಾದಂಥ ಇತಿಹಾಸ, ಏನು ಚಂಗಾಲ್ವ ಮತ್ತು ಕೊಂಗಾಲ್ವ ಕಾಲದಿಂದ ಇವತ್ತು ಪ್ರಸ್ತುತ ಒಂದು ವೈವಿಧ್ಯತೆ ಇರುವಂಥದ್ದು ಒಂದು ಕೊಡಗು ಏನು ಜಿಲ್ಲೆ ಇದೆ, ಆ ಇಡೀ ಇತಿಹಾಸವನ್ನು ನಾವು ದಾಖಲೆ ಮಾಡಬೇಕಾಗಿದೆ. ಇಂಥ ಒಂದು ಒಳ್ಳೆಯ ಸ್ಥಳ ಇವತ್ತು ಇದೆ. ಇದು ಆ ಒಂದು ಒಳ್ಳೆಯ ಇತಿಹಾಸನ ನಾವು ರಕ್ಷಣೆ ಮಾಡಬೇಕಾಗಿದೆ.
ಓಕೆ ಸರ್, ಈಗ ಕೊಡಗಿನ ಒಂದು ಕೋವಿ ಹಕ್ಕು 2028ರವರೆಗೆ 10 ವರ್ಷ ಒಂದು ಮುಂದುವರಿಕೆ ನವೀಕರಣ ಮಾಡಿದರು. ಈಗ 28ಕ್ಕೆ ಮತ್ತೆ ಅದು ನವೀಕರಣ ಆಗುತ್ತಾ? ಇದರ ಬಗ್ಗೆ ಏನಾದ್ರು ಕೇಂದ್ರ ಸರ್ಕಾರ ಏನಾದ್ರು ಸರ್?
ಇಲ್ಲ, ಸಹಜವಾಗಿ ಇದು ನನ್ನ ಗಮನಕ್ಕೆ ಬಂದೇ ಬಂದೆ. ಚುನಾವಣೆ ಟೈಮಲ್ಲೂ ಕೂಡ ಇದು ಭಾಳ ಮಹತ್ವವಾದಂಥ ಒಂದು ವಿಷಯ ಅಂತ ನಮ್ಮ ಗಮನಕ್ಕೆ ತಂದಿದ್ದರು. ನೋಡಿ, ಸಂಸ್ಕೃತಿ ಪಾರಂಪರೆ ಇದು ಭಾರತೀಯ ಒಂದು ನೆಲೆಗಟ್ಟು, ಅದನ್ನ ರಕ್ಷಣೆ ಮಾಡುವಂಥದ್ದು ಕರ್ತವ್ಯ ನಮ್ಮಲ್ಲಿ ಎಲ್ಲರಲ್ಲೂ ಇದೆ. ಅದು ನಾವು 100ಕ್ಕೆ 100 ಅದರ ರಕ್ಷಣೆ ಮಾಡೋ ದೃಷ್ಟಿಯಲ್ಲಿ ನಾವು ಕೂಡ ಮುಂದುವರಿತೀವಿ. ಅದರಲ್ಲಿ ಯಾವುದೇ ರೀತಿಯ ಅನುಮಾನ ಬೇಡ. ಕೊಡಗಿನ ಒಂದು ಇತಿಹಾಸ ಇರ್ಬೋದು, ಸ್ಥಳೀಯ ಒಂದು ಕೊಡಗಿನ ನಿವಾಸಿಗಳಿರ್ಬೋದು, ಯಾರೇ ಇರಲಿ ಈ ಒಂದು ಪಾರಂಪರೆಯನ್ನು ಮುಂದುವರಿತಾ ಇದ್ದರೆ ಈ ಕೋವಿ ಹಕ್ಕು ಅದಕ್ಕೆ ಭಾಳ ಮಹತ್ವವಾದಂಥ ಒಂದು ಭಾಗ ಇದೆ. ಅದನ್ನ ನಾವು ರಕ್ಷಣೆ ಮಾಡೋ ದಿಕ್ಕಿನಲ್ಲಿ ನಾವು ಅವ್ರ ಜೊತೆಗೆ ಇದ್ದೀವಿ ಅಂತ ಈ ಒಂದು ನಿಮ್ಮ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಅದು ಪ್ರತಿ 10 ವರ್ಷಕ್ಕೊಂದ್ಸಲ ರಿನ್ಯೂವಲ್ ಮಾಡ್ತಾ ಇರಬೇಕು, ಹೇಗೆ ಸರ್ ಅದು?
ಅದು ಸಂಪೂರ್ಣವಾಗಿ ಯಾವ ರೀತಿ ಅದು ಮುಂದುವರಿಯತ್ತೆ ಅಂತ ನಾನು ಇವತ್ತು ಅದು ಕಾನೂನಾತ್ಮಕವಾಗಿ ಮತ್ತು ಕೇಂದ್ರದ ಅಡಿಯಲ್ಲಿ ಯಾವ ರೀತಿ ಅದಕ್ಕೆ ಹಕ್ಕು ಮುಂದುವರಿಬೋದು ಅಂತ ಚರ್ಚೆ ಮಾಡಬೇಕಾಗಿದೆ. ನಾನು ಇಲ್ಲಿ ಮೇಲ್ಮಟ್ಟದಲ್ಲಿ ತೀರ್ಮಾನ ಆಗಬೇಕಾಗಿರೋ ಅವರಿಂದ ನಿರ್ದೇಶನ ಬರಬೇಕಾಗಿದೆ. ನಾವು ಇಲ್ಲಿಯ ಸ್ಥಳೀಯರ ಪರವಾಗಿ ಇರ್ತೀವಿ ಮತ್ತು ಅದು ಒಂದು ಒಳ್ಳೆ ಪರಿಹಾರ ಕೊಡೋ ದೃಷ್ಟಿಯಲ್ಲಿ ಮತ್ತು ಇಲ್ಲಿ ಒಂದು ಸ್ಥಳೀಯರ ಒಂದು ಹಕ್ಕು, ಅವರು ಇರುವಂಥದ್ದು ಪಾರಂಪರ್ಯ ರಕ್ಷಣೆ ಮಾಡೋ ದೃಷ್ಟಿಯಲ್ಲಿ ನಾವು ಮಾಡೇ ಮಾಡ್ತೀವಿ ಅಂತ ಇಲ್ಲಿ ಒಂದು ಆಶ್ವಾಸನೆ ಕೊಡೋಕ್ಕೆ ಇಷ್ಟಪಡ್ತೀನಿ.
ಸರ್, ಬಟ್ ಅದು ಹಿಂದಿನಿಂದನೂ ಕೂಡ ಆ ಕೋವಿ ಹಕ್ಕು ಅಬಾಧಿತವಾಗಿ ಮುಂದುವರಿತಾ ಇತ್ತು. ಬಟ್ ಇತ್ತೀಚೆಗೆ ಅದು ಕೆಲವು ಗೊಂದಲದಿಂದಾಗಿ 10 ವರ್ಷಕ್ಕೊಮ್ಮೆ ರಿನ್ಯೂವಲ್ ಮಾಡ್ಕೋಬೇಕಾದಂಥ ಪರಿಸ್ಥಿತಿ ಬಂದಿದೆ ಅಂತೇಳಿ ಒಂದಷ್ಟು ಚರ್ಚೆ ಆಗ್ತಾ ಇದೆ.
ಹಿಂದೆ ಏನಾಗಿದೆಯೋ ಇಲ್ವೋ ಇಲ್ಲಿ ನಾನು ಹೇಳೋಕ್ಕಾಗಲ್ಲ. ನಮ್ಮ ಅಧಿಕಾರದಲ್ಲಿರಲಿಲ್ಲ, ನಾನು ಕೂಡ ಒಂದು ಪ್ರತಿನಿಧಿ ಆಗಿರಲಿಲ್ಲ. ಸ್ಥಳೀಯ ಒಂದು ಅಂದರೆ ಪ್ರಸ್ತುತ ಇರುವಂಥದ್ದು ಒಂದು ವ್ಯವಸ್ಥೆಯಲ್ಲಿ ನಾವು ಇದಕ್ಕೆ ಒಂದು ಒಳ್ಳೆ ಶಾಶ್ವತವಾದಂಥ ಪರಿಹಾರ ಕೊಡೋ ದಿಕ್ಕಿನಲ್ಲಿ ಏನು ಮಾಡ್ಬೋದು ಅಂತ ಯೋಚನೆ ಮಾಡೇ ಮಾಡ್ತೀವಿ. ಮತ್ತು ಅದನ್ನ ಕೊಡೋದ್ರಲ್ಲಿ ನೀವು ಇಲ್ಲಿಯ ಸ್ಥಳೀಯರ ಜೊತೆಗೆ ಇದ್ದೀವಿ ಅಂತ ನನ್ನ ಒಂದು ಭಾವನೆ.
ಕೇಂದ್ರದಲ್ಲಿ ಯಾವ ರೀತಿ ಸರ್ ಗಮನ ಸೆಳೀತೀರಾ ಇದ್ರ ಬಗ್ಗೆ ಪ್ರಸ್ತುತ ಕೋವಿ?
ಇದು ಹೋಮ್ ಮಿನಿಸ್ಟರ್ ಜೊತೆ ಇರುವಂಥದ್ದು ಎಲ್ಲರಿಗೂ ಗೊತ್ತಿರೋ ಹಾಗೆ ಅವರು ತೀರ್ಮಾನ ಮಾಡ್ತಾರೆ. ಇಲ್ಲಿಯ ಒಂದು ಸ್ಥಳೀಯ ಒಂದು ಸಂಸ್ಕೃತಿಗೆ ಎಷ್ಟು ಮಹತ್ವವಾದಂಥ ಒಂದು ಪಾತ್ರ ಇದೆ ಅಂತ ಅದನ್ನು ಮಂಡಿಸುವಂಥದ್ದು ಕರ್ತವ್ಯ ನಮ್ಮಲ್ಲಿದೆ, ಅದನ್ನ ನಾವು ಮಾಡ್ತೀವಿ.
Thank you sir, thank you.
Padmashri ಪ್ರಶಸ್ತಿ ಪುರಸ್ಕೃತರಾದ ರಾಣಿ ಮಾಚಾಯಿಯವರು ಮಾತನಾಡಿದರು. ಮಡಿಕೇರಿ ಕೊಡವ ಸಮಾಜದ ತಂಡದವರಿಂದ ಉಂಬತ್ತಾಟು ಕಲಾ ಪ್ರದರ್ಶನ ನಡೆಯಿತು. ಹಾಗೆಯೇ ಕಚ್ಚಿದೂಡಿ ಕೂಟದವರಿಂದ ಬಾಳೋಪಾಟ್, ಬಳಕಾಟ್ ಮತ್ತು ಕೋಲಾಟ ಕಲಾ ಪ್ರದರ್ಶನ ನಡೆಯಿತು. ಪುರಾತತ್ವ ಇಲಾಖೆ ಅಧೀಕ್ಷಕರಾದ ಡಾಕ್ಟರ್ RN Kumaran, ಸರ್ಕಾರಿ ವಸ್ತು ಸಂಗ್ರಹಾಲಯದ ಕ್ಯೂರೇಟರ್ BP ರೇಖಾ, ನಗರಸಭೆ ಉಪಾಧ್ಯಕ್ಷರಾದ ಮಹೇಶ್ ಜೈನಿ ಮತ್ತಿತರ ಸದಸ್ಯರು ಈ ಸಂದರ್ಭ ಪಾಲ್ಗೊಂಡಿದ್ದರು.